ರಾಜ್ಯ ಸರ್ಕಾರದಿಂದ ನಡೆಸಲಾಗ್ತಾ ಇರುವ ಸಾಮಾಜಿಕ, ಆರ್ಥಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆ, ಈ ಸಮೀಕ್ಷೆಯಲ್ಲಿ ಭಾಗಿಯಾಗದೇ ಇರೋದಕ್ಕೆ ಇನ್ಫೋಸಿಸ್ನ ಮುಖ್ಯಸ್ಥರು ನಿರ್ಧರಿಸಿದ್ದಾರೆ. ದೃಢೀಕರಣ ಪತ್ರವನ್ನು ಕೂಡ ಬರೆದಿದ್ದಾರೆ. ಸಾಮಾಜಿಕ ಸಮೀಕ್ಷೆಯಿಂದ ಹಿಂದೆ ಸರಿದಿದ್ದಾರೆ ಇನ್ಫೋಸಿಸ್ ಮುಖ್ಯಸ್ಥರು. ಸಮೀಕ್ಷೆಗೆ ಬಂದಂತಹ ಗಣತಿದಾರರಿಗೆ ನೇರವಾಗಿಯೇ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ನಮ್ಮ ಮನೆ ಸಮೀಕ್ಷೆ ಮಾಡಬೇಡಿ ಅಂತ ಇನ್ಫೋಸಿಸ್ನ ನಾರಾಯಣಮೂರ್ತಿ ಹಾಗೂ ಸುಧಾಮೂರ್ತಿ ಅವರು ಹೇಳಿದ್ದಾರೆ. ಹಿಂದುಳಿದ ಜಾತಿಗೆ ನಾವು ಸೇರಿಲ್ಲ, ಯಾವುದೇ ಹಿಂದುಳಿದ ಜಾತಿಗೆ ಸೇರಿಲ್ಲ ಅಂತ ಕಾರಣವನ್ನ ಕೊಟ್ಟಿದ್ದಾರೆ. ಈಗಾಗಲೇ ಈ ಸಮೀಕ್ಷೆಯಲ್ಲಿ ಭಾಗಿಯಾಗೋದು ಸಂಪೂರ್ಣ ಸ್ವಯಂ ಪ್ರೇರಿತ ಅಂತ ಹಿಂದುಳಿದ ಆಯೋಗ ಸ್ಪಷ್ಟನೆಯನ್ನ ಕೊಟ್ಟಿದೆ. ಹೀಗಾಗಿ ನಾವು ಸಮೀಕ್ಷೆಯಲ್ಲಿ ಭಾಗಿಯಾಗ್ತಾ ಇಲ್ಲ, ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳೋದಿಲ್ಲ ಅಂತ ಹಿಂಬರಹವನ್ನ ಬರೆದಿದ್ದಾರೆ. ಗಣತಿದಾರರ ಸಮೀಕ್ಷೆಯ ಪತ್ರದಲ್ಲೇ ಬರೆದು ಸಹಿ ಮಾಡಿದ್ದಾರೆ. ಸಮೀಕ್ಷೆಯಲ್ಲಿ ಸುಧಾಮೂರ್ತಿ ಭಾಗಿಯಾಗದೇ ಇರೋದಕ್ಕೆ ಕಾಂಗ್ರೆಸ್ ಆಕ್ರೋಶವನ್ನ ವ್ಯಕ್ತಪಡಿಸಿದೆ. ಸಮೀಕ್ಷೆಯಲ್ಲಿ ಭಾಗಿಯಾಗದಂತೆ ಸಂದೇಶ ಕೊಡ್ತಾ ಇದ್ದಾರೆ. ಸುಧಾಮೂರ್ತಿ ನಿರ್ಧಾರ ವಾಪಸ್ ಪಡಿಬೇಕು ಅಂತ ಕಾಂಗ್ರೆಸ್ ಒತ್ತಾಯ ಮಾಡಿದೆ. ಜನಪ್ರತಿನಿಧಿಯಾಗಿ ಇಂತಹ ಹೇಳಿಕೆ ಕೊಡೋದು ಸರಿಯಲ್ಲ, ಕಾಂಗ್ರೆಸ್ ನಾಯಕರುಗಳು ಹೇಳ್ತಾ ಇರುವಂತಹ ಮಾತಿದು.
ಇನ್ಫೋಸಿಸ್ನ ಮತ್ತು ರಾಜ್ಯಸಭೆ ಸದಸ್ಯರಾದ Sudha Murthy ಮೇಡಮ್ ಅವ್ರ ಬಗ್ಗೆ ನನಗೆ ಅಪಾರವಾದ ಗೌರವ ಇದೆ. ಆ ಗೌರವದ ಬಗ್ಗೆ ಎರಡನೇ ಪ್ರಶ್ನೆ ಇಲ್ಲ. ಆದರೆ Sudha Murthy ಮೇಡಮ್ ಅವರು ನಿನ್ನೆ ಒಂದು ಹೇಳಿಕೆ ಕೊಡ್ತಾರೆ, ಹಿಂದುಳಿದ ವರ್ಗದ ಆಯೋಗ ನಡೆಸ್ತಾ ಇರೋದ್ರಿಂದ ಅವರು ಹಿಂದುಳಿದ ವರ್ಗದವರು ಆಗದೇ ಇರುವ ಕಾರಣದಿಂದ ಮಾಹಿತಿಯನ್ನ ಕೊಡೋದಿಲ್ಲ ಅಂತ. ಮೇಡಮ್, ಹಿಂದುಳಿದ
ಅವರು ಸೌಕಾರ ಆಗಿದ್ದಾರೆ, ಅವರು ಸೌಕಾರ ಇದ್ದಾರೆ. ಸಾಮಾನ್ಯ ಜನ ಮೇಲೆ ಏನು ಬಹಳ ಬೆಳವಣಿಗೆ ಡಿಫರೆನ್ಸ್ ಆಗಿದೆಯಾ? ನೀನ್ ಸೌಕಾರ ಇದೀ, ನಾನು ಸೌಕಾರ ಇದ್ದೀನಿ, ಬಡ್ರ ಮೇಲೆ ಏನೈತೆ? ಬಡವರು ಬಡವರಾಗಿ ಉಳ್ದಾರೆ, ಹಿಂದುಳಿದವ್ರು ಹಿಂದುಳಿದಾಗಿ ಉಳಿದಿದ್ದಾರೆ. ಅವ್ರ ಇನ್ಫ್ಲುಯೆನ್ಸ್ ಬಗ್ಗೆ ನಾವು ಮಾತನಾಡ್ತಿದಾರಲ್ಲ, ಸೊ ಅವ್ರ ಇನ್ಫ್ಲುಯೆನ್ಸ್ ಆರ್ಥಿಕವಾಗೂ ಇಲ್ಲ ಅಂತಂದ್ಮೇಲೆ ಮಾತಿನಲ್ಲಿ ಕೂಡ ಏನಿರಲ್ಲ ಅಂತ ನನ್ನ ಅಭಿಪ್ರಾಯ. Could be wrong, but ನನ್ನ ಅಭಿಪ್ರಾಯ ಅದು. ಯಾಕಂದ್ರೆ 90% ಆಲ್ರೆಡಿ ಸರ್ವೆ ಆಗ್ಬಿಟ್ಟಿದೆ. ಅದಕ್ಕೆ ಹೇಳ್ತಿರೋದು ಅವ್ರು Sudha Murthy ಅವ್ರಿಗೆ ನನಗೆ ಬಹಳ ರಿಗಾರ್ಡ್ ಇದೆ, ರೆಸ್ಪೆಕ್ಟ್ ಇದೆ. ಎಕನಾಮಿಕಲ್ ವೀಕರ್.
ನೀವು ಮುಂದುವರೆದ ಜನಾಂಗಕ್ಕೆ ಒಂದು ಮಾಹಿತಿ ಕೊಡೋ ರೀತಿ ಒಳಗೆ ನೀವು ಹೇಳಿಕೆಯನ್ನು ಕೊಡ್ತೀರಿ ಅಂತ ನಾನು ಬಂಧುಗಳನ್ನೇ ಹೇಳಿದೆ. ಇದು ಜನಪ್ರತಿನಿಧಿಯಾಗಿ ಈ ರೀತಿ ಹೇಳಿಕೆಯನ್ನು ಕೊಡೋದಲ್ಲ, ಸರ್ಕಾರದ ಒಂದು ಭಾಗ. ನಾವು ಕೇಳ್ತಾ ಇರೋದು ಇವ್ರು ಯಾರ ವೈಯಕ್ತಿಕ ವಿಚಾರವನ್ನಲ್ಲ. ನಾವು ಕೇಳ್ತಾ ಇರೋದು ಸರ್ಕಾರದೊಳಗೆ ಯಾರು ಹಿಂದುಳಿದಾರೆ, ಆರ್ಥಿಕ ಪರಿಸ್ಥಿತಿ ಯಾರದ ಸಮಸ್ಯೆ ಇದೆ, ಶೈಕ್ಷಣಿಕವಾಗಿ ಏನು ಸಮಸ್ಯೆ. ನಾವು ಯಾರ ವೈಯಕ್ತಿಕ ಬಂಗಾರ ಬೆಳ್ಳಿ ಇವರ ಆಸ್ತಿಯನ್ನು ಕೇಳಂಗಿಲ್ಲ. ನಾವು ಕೇಳ್ತಾ ಇರೋದು ಸರ್ಕಾರಕ್ಕೆ ಮಾಹಿತಿ ಇರಲಿ ಮುಂದಿನ ದಿನಮಾನದೊಳಗೆ.
ಇದು Asianet news network ಪ್ರಸ್ತುತಿ.